ಇದು ಕಳೆದ ವರ್ಷದ ಜೋಗ ಜಲಪಾತದ ರುದ್ರ ರಮಣೀಯ ದೃಶ್ಯ. ಆಗಸ್ಟ್ 2ಕ್ಕೆ 11 ಕ್ರಸ್ಟ್ ಗೇಟ್ಗಳ ಮೂಲಕ ಶರಾವತಿ ನದಿ ಜೋಗ ಜಲಪಾತದಲ್ಲಿ ಧುಮ್ಮುಕ್ತಿರುವಂಥ ದೃಶ್ಯ. ಆದರೆ ಈ ವರ್ಷ ಡ್ಯಾಮ್ ತುಂಬಿಲ್ಲ, ಕ್ರಸ್ಟ್ ಗೇಟ್ ಓಪನ್ ಮಾಡಿಲ್ಲ. ಜೋಗ ಜಲಪಾತದಲ್ಲಿ ಈ ದೃಶ್ಯ ಇನ್ನೂ ನಮಗೆ ಸಿಕ್ಕಿಲ್ಲ. ಲಿಂಗನಮಕ್ಕಿ ಜಲಾಶಯದ ಕ್ಯಾಚ್ಮೆಂಟ್ ಏರಿಯಾ ವರಾಹಿ, ಚಕ್ರ, ತೀರ್ಥಹಳ್ಳಿ, ಹೊಸನಗರ, ಸಾಗರ ಭಾಗದಲ್ಲಿ ಮಳೆ ಕಡಿಮೆ ಆಗಿದೆ. ಹಾಗಾಗಿ ಇನ್ನೂ ಡ್ಯಾಮ್ಗೆ 6 ಅಡಿ ನೀರಿನ ಕೊರತೆ ಇದೆ. ಹಾಗಾಗಿ ಈ ವರ್ಷ ಡ್ಯಾಮ್ ತುಂಬುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ 2024ರ ಆಗಸ್ಟ್ 2ರ ಈ ದೃಶ್ಯ ಸರ್ವಕಾಲಿಕ ದೃಶ್ಯವಾಗಿದೆ ಜೋಗ ಜಲಪಾತದ್ದು.